ಗೈಸ್, ಇದೇನು ಗೊತ್ತಾ? ತುಂಬೆ ಗಿಡ. ಅದು ಒಂದು ಗಿಡ ಹಾಕಿದ್ರೆ ಸಾಕು, ಬೀಜಗಳೆಲ್ಲ ಉದುರಿ ಉದುರಿ ಎಲ್ಲ ಕಡೆ ಯಥೇಚ್ಛವಾಗಿ ಬೆಳೆಯುತ್ತೆ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಶೀತ, ಕೆಮ್ಮು, ಗಂಟಲು ನೋವು ಎಲ್ಲದಕ್ಕೂ ಒಳ್ಳೆಯದು. ಬಾಯಿ ಡ್ರೈ ಆಗೋದು, BP, sugar ಎಲ್ಲದಕ್ಕೂ ಒಳ್ಳೆಯದು. ಚರ್ಮ ರೋಗಕ್ಕೂ ಇದು ಒಳ್ಳೆಯದು. ನಮಗೆ ಅವಾಗೆಲ್ಲ ನಮ್ಮಪ್ಪ ಇದ್ರದ್ದು ಚಿಕ್ಕವರಿದ್ದಾಗ ಅದು ತುಂಬೆ ಹೂವಿನ ರಸ ಹಿಂಡಿ ಕುಡಿಸ್ತಾಯಿತ್ತು. ಇದು ಮಂಗನ ಬಾವು ಆದಾಗೂ ಕೂಡ ಬೆಲ್ಲ ಜೊತೆ ಸೊಪ್ಪನ್ನು ಅರೆದು ಹಚ್ತಾರೆ. ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ, ತುಂಬೆ ಹೂವಲ್ಲಿ. ತುಂಬೆ ಹೂವು ಶಿವನಿಗೆ ಪ್ರಿಯ ಅಲ್ಲ. ನಮ್ಮನೇಲಿ ಚಿಕ್ಕ ಲಿಂಗ ಐತಲ್ಲ, ಆ ಹೂವುಗಳನ್ನೆಲ್ಲ ಕಿತ್ಕೊಂಡು ಫುಲ್ಲು ಲಿಂಗದ ಮೇಲೆ ಹಿಂಗೆ ಹಾಕ್ತೀನಿ, ಲಿಂಗನೇ ಕಾಣಲ್ಲ. ಈ ಹೂವಲ್ಲೇ ಫುಲ್ಲು ತುಂಬೋಗಿರುತ್ತೆ, ಅದು ನೋಡೋಕ್ಕೆ ಚೆಂದ. ಒಂದು ದಿವಸ ಅದನ್ನು ಕ್ಯಾಪ್ಚರ್ ಮಾಡ್ತೀನಿ ರೀ. ಇದು ಎಲ್ಲದಕ್ಕೂ, ಎಲ್ಲ ಕಾಯಿಲೆಗಳದ್ದು, ಎಸ್ಪೆಷಲಿ ಶೀತ, ಕೆಮ್ಮು, ಗಂಟ್ಲು ನೋವು, ಚರ್ಮ ಕಾಯಿಲೆ, ಮತ್ತು ಬಾಯೆಲ್ಲ ಡ್ರೈ ಡ್ರೈ ಆಗೋದು, ಇದಕ್ಕೆಲ್ಲದಕ್ಕೂ ತುಂಬಾ ಯೂಸ್ ಆಗುತ್ತೆ. ಮತ್ತು ಬದನೆಕಾಯಿ ಬಿಟ್ಟಿದ್ದಾವೆ ನೋಡಿರಿ ಇಲ್ಲಿ. ಈಗ ಹೀಟ್ ಅಂತ, ಬೇಸಿಗೆ ಎಲ್ಲ ಹೀಟಿಗೆ ಅಂತ ಯಾರು ಇಲ್ಲಿ ಎಲ್ಲ ಯೂಶ್ವಲಿ ಬಿಟ್ಟ ತಕ್ಷಣ ಕಿತ್ಕೊಂಬಿಡೋರು. ಈಗ ಬಿಸಿಲು ಅಂತ ಒಬ್ಬರು ಮುಟ್ತಾಯಿಲ್ಲ. ನಾನು ಹೀಟಲ್ಲ, ನನಗೆ ಅಲರ್ಜಿ ಆಗುತ್ತೆ, ಅದಕ್ಕೆ ಬದನೆಕಾಯಿ ಮಾಡಲ್ಲ. ಗೊಜ್ಜು ಕಿವುಚೋಕ್ಕೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಹೆಂಗೆ ಅಂದರೆ ತರಕಾರಿ ಸುಮಾರು ತರಕಾರಿ ಇದ್ದಾವೆ, ತರಕಾರಿಗಳಿದ್ದಾವೆ. ಇದ್ದಾಗಲೇ ಎಲ್ಲ, ಇಲ್ಲ ಅಂದರೆ ಏನೂ ಇರೋಲ್ಲ, ಇದ್ದರೆ ಎಲ್ಲ ಇರುತ್ತೆ. ಈಗ ಅದು ಬದನೆಕಾಯಿ ಸುಮಾರು ಬಿಟ್ಟಿದ್ದಾವೆ. ಅದು ಮಾಡೋಣ ಅಂದರೆ ಈಗ ಬಿಸಿಲಿಗೆ ಅದಕ್ಕೂ ತುಂಬ ಹೀಟ್ ಅಂತ ಮಾಡ್ತಿಲ್ಲ. ಹಂಗಾಗಿ ಎಲ್ಲ ಗಿಡದಲ್ಲೇ ಬಿಟ್ಟುಬಿಟ್ಟಿದ್ದಾರೆ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಒಂದು ಯಾರೂ ಬಿಡ್ತಿರ್ಲಿಲ್ಲ, ಎಲ್ಲ ಕಿತ್ಕೊಂಡ್ಬಿಡೋರು.